ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ಈಗ ಸದ್ಯ ಬಿಗ್ ಬಾಸ್ ನಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇದು ಆಕ್ಚುಲಿ ಶಾಕಿಂಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಧನುಷ್ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಟಾಸ್ಕ್ ಮಾಸ್ಟರ್ ಅಂತಾನೆ ಟೈಟಲ್ ಪಡೆದುಕೊಂಡಿದ್ದಂತಹ ಧನುಷ್ ಅವರು ಇದೀಗ ಮನೆಯಿಂದ ಹೊರಗಡೆ ಬಂದಿರೋದು ಅಭಿಮಾನಿಗಳಿಗೆ ಆಕ್ಚುಲ್ ಆಗಿ ಇದು ಶಾಕ್ ತಂದಿದೆ. ಅಂದ್ರೆ ಟಾಸ್ಕ್ ತುಂಬಾ ಅದ್ಭುತವಾಗಿ ಆಡ್ದಂತಹ ಧನುಷ್ ಅವರು ಎಲ್ಲೂ ಅವರ ವ್ಯಕ್ತಿತ್ವನ ಮನೆಯಲ್ಲಿ ಬಿಟ್ಕೊಡ್ಲೇ ಇಲ್ಲ, ಅನ್ನೆಸೆಸರಿ ಜಗಳಗಳನ್ನ ಕೂಡ ಮಾಡ್ಲಿಲ್ಲ, ಯಾರಿಗೂ ಮೆಚ್ಚಿಸ್ಬೇಕು ಅಂತ ಹೇಳಿ ಮಾತುಗಳನ್ನ ಕೂಡ ಆಡ್ತಾ ಇರ್ಲಿಲ್ಲ. ಇಂತಹ ವ್ಯಕ್ತಿತ್ವ ಇದ್ದಂತಹ ಧನುಷ್ ಅವರು ಮನೆಯಿಂದ ಹೊರಗಡೆ ಬಂದಿರೋದು ಎಲ್ರಿಗೂ ಒಂಥರ ಶಾಕ್ ತಂದಿದೆ. ಗೀತಾ ಸೀರಿಯಲ್ ಮೂಲಕ ಕಲರ್ಸ್ ಕನ್ನಡ ವಾಹಿನಿಯಲ್ಲೇನೆ ಲಾಂಚ್ ಆದಂತಹ ಧನುಷ್ ಅವರು ಅವರ ಪಾತ್ರದ ಹೆಸರಿಂದ ಅವರನ್ನ ಜನರು ಗುರ್ತು ಮಾಡ್ತಾ ಇದ್ರು. ಆದ್ರೆ ಇದೀಗ ಈ ಗುರುತು ಹೋಗಿ ಕಂಪ್ಲೀಟ್ ಆಗಿ ಗೀತಾ ಸೀರಿಯಲ್ ನಿಂದ ಧನುಷ್ ಆಗಿ ಎಲ್ಲರಿಗೂ ವ್ಯಕ್ತಿತ್ವದಿಂದ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಧನುಷ್ ಅವರು ಅವರ ವ್ಯಕ್ತಿತ್ವ ತುಂಬಾ ಸ್ಟ್ರಾಂಗ್ ಆಗಿ ಇತ್ತು ಅಂತ ಕೂಡ ಹೇಳ್ಬೋದು. ಧನುಷ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಮಾಸ್ಟರ್ ಅಂತಾನೆ ಟೈಟಲ್ ತಗೊಂಡ್ರು. ಎಲ್ಲರ ನೆಚ್ಚಿನ ಮನೆ ಮಗ ಆಗಿದ್ದಂತಹ ಧನುಷ್ ಅವರು ಈಗ ಅನ್ಎಕ್ಸ್ಪೆಕ್ಟೆಡ್ಲಿ, ಎಕ್ಸ್ಪೆಕ್ಟ್ the unexpected, ಈ ರೀತಿಯಾಗಿ ಏನಿದೆ ಬಿಗ್ ಬಾಸ್ ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಬಿಗ್ ಬಾಸ್ ಮನೆಯಿಂದ ಇದೀಗ ಧನುಷ್ ಅವರು ಹೊರಗಡೆ ಬಂದಿದ್ದಾರೆ. ಅಂದ್ರೆ ಫಿಫ್ತ್ ರನ್ನರ್ ಅಪ್ ಆಗಿ ಹೊರಗಡೆ ಬಂದಿದ್ದಾರೆ. ಧನುಷ್ ಅವರ ಈ ಶಾಕಿಂಗ್ ಎವಿಕ್ಷನ್ ಈಗ ಎಲ್ರಿಗೂ ಆಘಾತ ತಂದಿದೆ. ಯಾಕಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೆ ಕಿಚ್ಚ Sudeep ಅವರು ಯಾರ್ ಗೆಲ್ಬೇಕು ನಿಮ್ಗೆ ಅಂತ ಕೇಳ್ದಾಗ್ಲೂ ಕೂಡ ಅಲ್ಲಿದ್ದಂತಹ ಕಂಟೆಸ್ಟೆಂಟ್ಸ್ ಬಾಯಲ್ಲಿ ಬಂದಿದ್ ಒಂದೇ ಹೆಸರು, ಧನುಷ್ ಅವರು ಗೆಲ್ಬೇಕು, ತುಂಬಾ ಸ್ಟ್ರಾಂಗ್ ಇದ್ದಾರೆ, ಟಾಸ್ಕ್ ಚೆನ್ನಾಗ್ ಆಡ್ತಾರೆ, ಅವರ ವ್ಯಕ್ತಿತ್ವ ಕೂಡ ತುಂಬಾ ಚೆನ್ನಾಗಿದೆ, ಕಾಮ್ ಅಂಡ್ ಕಂಪೋಸ್ಡ್ ಆಗಿದ್ದಾರೆ, ಸೊ ಅವರೇ ಗೆಲ್ಲಬೇಕು ಅನ್ನೋ ಒಂದಷ್ಟು ಅಭಿಪ್ರಾಯಗಳನ್ನ ಕೂಡ ಈಗಾಗ್ಲೇ ಹೇಳಿದ್ದಾರೆ. ಸೊ ಈ ರೀತಿಯಾದಂತಹ ಅಭಿಪ್ರಾಯ ವ್ಯಕ್ತವಾಗಿದ್ದಂತಹ ಧನುಷ್ ಅವರು ಈಗ ಶಾಕಿಂಗ್ ಎವಿಕ್ಷನ್ ನಿಂದ ಹೊರಗಡೆ ಬಂದಿದ್ದಾರೆ ಬಿಗ್ ಬಾಸ್ ಮನೆಯಿಂದ. ಇದು ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅವರ ಅಭಿಮಾನಿಗಳಿಗೆ ಬೇಸರ ತಂದಿರ್ಬೋದು. ಯಾಕಂದ್ರೆ ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಡಿದಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಧನುಷ್ ಅವರು. ಟಾಸ್ಕ್ ಅಂತ ಬಂದ್ರೆ ಅವರು ಯಾವ್ದನ್ನೂ ಲೆಕ್ಕಕ್ಕೆ ತಗೊಳ್ದೆ, ಲೆಕ್ಕನೇ ಮಾಡ್ದೆ ಅವರ ಟಾಸ್ಕ್ ಮೇಲೆ ಅವ್ರು ಕಂಪ್ಲೀಟ್ ಆಗಿ ಫೋಕಸ್ಡ್ ಆಗಿ ಆಟ ಆಡಿ last captain of Bigg Boss season 12 ಅನ್ನೋ ಒಂದು ಪಟ್ಟಿನ ಪಡೆದುಕೊಂಡು ಫಸ್ಟ್ ಟಿಕೆಟ್ ಅನ್ನ ಫಿನಾಲೆಗೆ ತೆಗೆದುಕೊಂಡು ಹೋದಂತಹ ವ್ಯಕ್ತಿ ಶಾಕಿಂಗ್ ಎವಿಕ್ಷನ್ ಆಗಿದೆ ಧನುಷ್ ಅವ್ರದ್ದು ಅಂತ ಹೇಳ್ಬೋದು.